Flashback.
ನೀನಲ್ಲ, ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮತ್ತೆ ಯಾರದು?
ಕರಿಮಣಿ ಮಾಲೀಕ.
ಆಹಾ, ಚಡ್ಡ ಪಂಡ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
One month later.
Launch ಆಗಿ ಒಂದು ಫೋರ್ ಅವರ್ಸ್ ಆದ್ಮೇಲೆ ನಂಗೆ ವಿಕ್ಕಿ ಮೀಡಿಯಾ ಅಂತ ಗೊತ್ತಿಲ್ಲ. ನಂಗೆ ವಿಕ್ಕಿ ಮೀಡಿಯಾ ಅಂತ ಗೊತ್ತಿಲ್ಲ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಸರ್, ನಿಮ್ಮ ಹತ್ರ ಪರ್ಸ್ನಲ್ ಆಗಿ ಮಾತಾಡಬೇಕು. ಆಮೇಲೆ ನನ್ನ ಮಿಸ್ಸಸ್ಗೆ ಫೋನ್ ಮಾಡಿದೆ ನಾನು, ನೋಡೋ ಹಿಂಗೆ ವಿಕ್ಕಿ ಮೀಡಿಯಾದವ್ರು ಬಂದಿದ್ದಾರೆ, ರಿವ್ಯೂ ಅವ್ರು ಸಖತ್ತಾಗಿ ಮಾಡಿದ್ರು, ನಂದಿತಾ ಹಾಡು ಅಥವಾ ನಂದಿನಿ ತುಂಬ ಚೆನ್ನಾಗಿ ಕ್ಲಿಕ್ ಆಗಿದೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹಂಗೆ ಹಿಂಗೆ ಅಂದರೆ ನಾವೇ ಬಕ್ರ ಆಗೋದ್ವಿ. ಬಂದರು, ಅರ್ಧ ಗಂಟೆಯಲ್ಲಿ ಮಾಡಿದ್ರು, ಒಂದು ಗಂಟೆಯಲ್ಲಿ ಬಿಟ್ಟರು, ಕೋಟ್ಯಾಂತರ ಜನ ನೋಡಿದ್ರು, ಒಳ್ಳೆ ಕಾಸಾಯಿತು. ಒಂದು ಟ್ಯಾಂಕ್ಸು ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯಿ ಇಲ್ಲ.
Two hours later.
ನಾವೆಲ್ಲ ಇಷ್ಟು ಪ್ರೀತಿಯಿಂದ ಇದ್ದೀವಿ, ಬಂದಿದ್ದಾರೆ. ಎಲ್ಲೋ ಯಾವುದೋ ಒಂದು ಟಿ ವಿಲಿ ಕೈ ಘಟನೆ ಆಗಿದೆ, ದಯವಿಟ್ಟು ಅದೆಲ್ಲ ಯಾವುದೂ ಇಲ್ಲ, ಯಾವ ಅನುಮಾನನೂ ಇಲ್ಲ. ನಮ್ಮ ಪ್ರೀತಿ ವಿಶ್ವಾಸ ಇಷ್ಟೇ. ಈ ಕೊಟ್ಟಿದ್ದಾರಲ್ಲ, ಈ ವಿಶ್ವಾಸಕ್ಕೆ ನಾವು ಎಂದೂ ಚಿರಋಣಿ. ಇದೇ ಬೇಕಾಗಿತ್ತು, ಇದನ್ನು ಕೊಟ್ಟಿದ್ದಾರೆ. ಇದರಷ್ಟು ಆನಂದ, ಈ ಪ್ರೀತಿ ನಮ್ಗೆ ಯಾವಾಗಲೂ ನಮ್ಮದು ಇವ್ರದ್ದು ಈ ಖುಷಿಯಾಗಿರ್ತೀವಿ ನಾವು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ.